ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಅನ್ನದಾತ. ಏನಪ್ಪಾ ಅಂದ್ರೆ ಇವತ್ತೊಂದು ಒಳ್ಳೆಯ ಒಂದು ಅದ್ಭುತವಾದ ಒಂದು ಚಿತ್ರಣದ ಒಂದು ವಿಡಿಯೋದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ನೋಡ್ಕೊಂಬರೋಣ ಬನ್ನಿ. ಯಾವ ಊರಪ್ಪ ಅಂದ್ರೆ ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕು ಕುಂದೂರು ಗ್ರಾಮದಲ್ಲಿ ಬರುವಂಥ ಕೊಟ್ಟೂರು ಬಸವೇಶ್ವರ ದೇವಸ್ಥಾನದ ಒಂದು ಚಿತ್ರಣವನ್ನು. ಈ ಕೊಟ್ಟೂರು ಬಸವೇಶ್ವರ ದೇವಸ್ಥಾನಕ್ಕೆ ಬರುವಂಥ ಇದು ಮೇನ್ ರೋಡು. ಈ ರೋಡ್ನಿಂದ ಮೇಲೆ ಬರ್ಬೇಕು ನಾವು. ಯಾಕಪ್ಪ ಅಂದ್ರೆ ಈ ದೇವಸ್ಥಾನವು ಅತಿ ಎತ್ತರವಾದ ಗುಡ್ಡದ ಮೇಲಿದೆ. ನೋಡಲು ಅಷ್ಟೊಂದು ಅದ್ಭುತವಾದ ಸುಂದರವಾದ ಒಂದು ಇದು ದೃಶ್ಯ ಆಗಿದೆ. ಯಾಕಂದ್ರೆ ಈ ದೃಶ್ಯವು ನೋಡಿ, ಈ ಕಡೆ ಹೋಗ್ತಾ ಇದೆಯಲ್ಲ ಎಡಗಡೆ, ಇದು ಕೊಟ್ಟೂರು ಬಸವೇಶ್ವರ ದೇವಸ್ಥಾನಕ್ಕೆ ಹೋಗುವ ದಾರಿ. ಅಲ್ಲಿ ಕಾಣ್ತಿದೆಯಲ್ಲ ಎದುರುಗಡೆ ಬೆಳ್ಳಗ, ಅದೇ ಕೊಟ್ಟೂರು ಬಸವೇಶ್ವರ ದೇವಸ್ಥಾನ. ಅದರ ಮಧ್ಯದಲ್ಲಿ ಬಲಗಡೆ ಬರುವಂಥ ಒಂದು ದೇವಿಯ ಮೂರ್ತಿ ಇದೆ ನೋಡಿ. ಈ ಕಡೆ ಬಲಕ್ಕೆ ತೋರಿಸ್ತಾ ನಿಮಗೆ. ಇಲ್ಲಿ ಭಕ್ತರು ಯಾರೋ ವೀಕ್ಷಣೆ ಮಾಡ್ಲಿಕ್ಕೆ ಬಂದಿದ್ದಾರೆ. ಹಾಗೆ ಮುಂದೆ ಹೋಗೋಣ. ಕೊಟ್ಟೂರು ಬಸವೇಶ್ವರ ದೇವಸ್ಥಾನದ ಒಳಗಡೆ ಗುಡಿಯ ಒಂದು ಚಿತ್ರಣವನ್ನು ನೋಡಿಕೊಂಡು ಕಣ್ ತುಂಬಿಕೊಂಡು ಬರೋಣ ಬನ್ನಿ. ನಿಮಗೂ ಯಾರಾದರೂ ಬರುವ ಈ ಬೆಟ್ಟಕ್ಕೆ ಬರುವ ಆಸೆ ಇದ್ದರೆ ಖಂಡಿತ ಭಾಳ ಅದ್ಭುತವಾದ ಸುಂದರವಾದ ನೋಡಲಿಕ್ಕೆ ಒಂದು ಒಳ್ಳೆಯ ಜಾಗ. ಆ ದೇವಸ್ಥಾನದ ಒಳಗಡೆ ಹೋಗೋಣ ಬನ್ನಿ. ಯಾಕಂದ್ರೆ ನಿಮಗೂ ಬರಬೇಕಂದ್ರೆ ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕು ಕುಂದೂರು ಗ್ರಾಮದಲ್ಲಿ ಬೆಟ್ಟದ ಮೇಲೆ ಇರುವಂಥ ಒಂದು ಕೊಟ್ಟೂರು ಬಸವೇಶ್ವರ ದೇವಸ್ಥಾನದ ಒಂದು ಮನೋಹರವಾದ ಸುಂದರವಾದ ಒಂದು ದೃಶ್ಯ ಇದು. ಒಳಗಡೆ ಹೋಗೋಣ ಬನ್ನಿ, ಹೇಗಿದೆ ನೋಡೋಣ ದೇವಸ್ಥಾನದ ಒಂದು ಚಿತ್ರಣವನ್ನು. ಹಳೆಯ ಕಾಲದ ಇದೊಂದು ದೇವಸ್ಥಾನ ಭಾಳ ಅದ್ಭುತವಾಗಿ ಸುಂದರವಾಗಿ ಕಟ್ಟಿದ್ದಾರೆ ನೋಡಿ. ಒಳಗಡೆ ಒಂದು ದೃಶ್ಯ ಹೇಗೆ ನೋಡಲು ಎಷ್ಟೊಂದು ಸುಂದರವಾಗಿ ಕಾಣ್ತದೆ ಅಂದರೆ ಬಿಳುಪಿನಿಂದ ಕಲರ್. ಅದೇ ಎದುರಿಗೆ ಕಾಣುತ್ತಿರುವ ಒಂದು ಗರ್ಭಗುಡಿ. ನಾವು ಬಂದ ಸಂಜೆಯ ಸಮಯದಲ್ಲಿ ಈ ದೇವಸ್ಥಾನಕ್ಕೆ ಬೀಗ ಹಾಕಿತ್ತು, ಅಂದರೆ ಯಾರು ಇದ್ದಿದ್ದಿಲ್ಲ. ಅದಕ್ಕೋಸ್ಕರ ನಿಮಗೆ ನೋಡಿ, ಯಾವುದೇ ದೇವಸ್ಥಾನ ಈಶ್ವರ ಮೂರ್ತಿ ಆಗಲಿ ಯಾವುದೇ ದೇವಸ್ಥಾನ ಇದ್ದರೂ ಅದರ ಎದುರುಗಡೆ ಬಸವಣ್ಣನ ಕೂರಿಸುವ ಒಂದು ನಿಯಮ ಇದೆ. ನಮ್ಮ ಪದ್ಧತಿ ಪ್ರಕಾರ, ಸಂಪ್ರದಾಯ ಪ್ರಕಾರ, ಒಂದು ವಾಸ್ತು ಪ್ರಕಾರ ಒಂದು ನಿಯಮ ಇರ್ತದೆ. ಗರ್ಭಗುಡಿಯ ಒಂದು ಒಳಗಡೆ ಒಂದು ನೋಡೋಣ ಬನ್ನಿ. ಬಾಗಿಲನ್ನು ಹಾಕಿದ್ದಾರೆ, ಸರಿ ಕಾಣ್ತಾ ಇಲ್ಲ, ಮೂರ್ತಿಯು ದೂರದಲ್ಲಿರುವುದರಿಂದ ಜೂಮ್ ಮಾಡಿದ್ರು ನೋಡಿ. ಒಳಗಡೆ ಹಾಗೇ ಒಂದು ಚಿತ್ರಣವನ್ನು ನೋಡಿಕೊಂಡು ಬರೋಣ. ನೋಡಿ, ಇದು ಕಮಿಟಿಯ ಒಂದು ನಿಯಮ. ಪಂಚಾಮೃತ ಅಭಿಷೇಕಕ್ಕೆ ಇಷ್ಟು, ರುದ್ರಾಭಿಷೇಕ ಇಷ್ಟು, ಜವಳ ತೆಗೆದ್ರೆ ಇಷ್ಟು ಅಂಥೇಳಿ ಅವರೊಂದು ಕಮಿಟಿಯವರು ಒಂದು ತೀರ್ಮಾನ ತೊಗೊಂಡಿರ್ತಾರೆ. ಅದೊಂದು ಬೋರ್ಡು, ಅದು ಆ ನಿಯಮಾನುಸಾರ ಇದ್ದೇ ಇರುತ್ತೆ. ಬನ್ನಿ ಈಗ ಹೊರಗಡೆ ಹೋಗೋಣ. ಹೊರಗಡೆ ಇನ್ನೂ ಅದ್ಭುತವಾದ ಒಂದು ನೋಡುವಂಥ ಒಂದು ದೃಶ್ಯ ಇದೆ. ಯಾಕಂದರೆ ನಾವು ಅತಿ ಎತ್ತರವಾದ ಒಂದು ಬೆಟ್ಟದ ಮೇಲೆ ಇದ್ದೇವೆ. ಆ ಬೆಟ್ಟದಿಂದ ಕೆಳಗಡೆ ಊರುಗಳು ಯಾವ ಥರ ನಮಗೆ ನೋಡಲಿಕ್ಕೆ ಅಷ್ಟೊಂದು ಅದ್ಭುತವಾಗಿ ಕಾಣ್ತದೆ. ಬನ್ನಿ ಹೋಗೋಣ ವಾಪಸ್. ನೋಡಿ, ನಾನು ಎಡಗಡೆ ಹೋಗ್ತಾ ಇದ್ದೇನೆ.
ಇಲ್ಲಿ ಎಡಗಡೆ ಕಾಣ್ತಾ ಇದೆಯಲ್ಲ, ಪ್ರಕೃತಿಯು ಹಚ್ಚ ಹಸುರಿನಿಂದ ಕೂಡಿದೆ. ನೋಡಲು ಎಷ್ಟೊಂದು ಸುಂದರವಾಗಿದೆ ಅಂದರೆ, ಇದೇ ಸಮಯದಲ್ಲಿ ಸೂರ್ಯನು ಮುಳುಗುವ ಸಮಯ ನೋಡಿ. ಈಗ ನೋಡಿ, ಇಲ್ಲಿ ಸೂರ್ಯ ಕಾಣ್ತಾ ಇದ್ದಾನೆ ಬಲಗಡೆ ಪಕ್ಕದಲ್ಲಿ ಸೂರ್ಯನ ಮುಳುಗುವ ಒಂದು ದೃಶ್ಯ. ಪ್ರಕೃತಿಯು ಎಷ್ಟೊಂದು ಅದ್ಭುತವಾಗಿದೆ ಅಂದರೆ, ನಾವು ಅತಿ ಎತ್ತರವಾದ ಒಂದು ಬೆಟ್ಟದ ಮೇಲಿದ್ದೇವೆ. ಕೆಳಗಡೆ ಇರುವಂಥ ಎಲ್ಲ ಊರುಗಳು, ಸುತ್ತಮುತ್ತಲಿನ ಊರುಗಳು ಎಲ್ಲ ಕಾಣ್ತಾವೆ ನಮ್ಮ ಕಣ್ಣಿಗೆ ನೋಡಲಿಕ್ಕೆ. ನಿಮಗೂ ಬರಬೇಕಪ್ಪ ಅಂದ್ರೆ ಖಂಡಿತ ನೀವು ಬಂಕಾಪುರಕ್ಕೆ ಬಂದು, ಬಂಕಾಪುರದಿಂದ ಒಂದು 6 ಕಿಲೋಮೀಟರ್ ಸುಮಾರು ಇರ್ಬೋದು ಕುಂದೂರು ಗ್ರಾಮ. ಈ ಗ್ರಾಮದಲ್ಲಿ ಪಕ್ಕದಲ್ಲಿ ಬರುವಂಥ ಈ ಕೊಟ್ಟೂರು ಬಸವೇಶ್ವರ ಒಂದು ಬೆಟ್ಟದ ತುದಿಯಲ್ಲಿರುವಂಥ ಒಂದು ದೇವಸ್ಥಾನ ಭಾಳ ಅದ್ಭುತವಾಗಿದೆ. ನಾನು ಸುಮಾರು ಸಲ ನೋಡಿದ್ದೇನೆ, ಆದರೆ ಈ ಸಲ ಒಂದು ಚಿತ್ರಣವನ್ನು ಮಾಡ್ಬೇಕಂತೇಳಿ ಇದೊಂದು ಒಳ್ಳೆ ಚಿತ್ರಣವನ್ನು ಮಾಡಿದ್ದೇನೆ. ನೋಡಿ, ಇಲ್ಲಿ ಕೆಳಗೆ ಕಾಣ್ತಾ ಇದೆಯಲ್ಲ, ಇದೇ ಕುಂದೂರು ಗ್ರಾಮ. ಅತಿ ಬೆಟ್ಟದಿಂದ ನಾನು ಒಂದು ಚಿತ್ರಣವನ್ನು ಮಾಡಿದ್ದೇನೆ. ಕುಂದೂರು ಗ್ರಾಮ, ಆ ಗ್ರಾಮದ ಪಕ್ಕದಲ್ಲಿ ಬರುವಂಥ ಒಂದು ಕೆರೆಯ ಒಂದು ದೃಶ್ಯ ಇದು. ಜೂಮ್ ಮಾಡಿ ತೋರಿಸ್ತಾ ಇದ್ದೇನೆ ನೋಡಿ, ಎಷ್ಟೊಂದು ಅದ್ಭುತವಾಗಿದೆ ಅಂದರೆ ಸುಮಾರು 1.5 ಕಿಲೋಮೀಟರ್ ಗ್ಯಾಪ್ ಆಗ್ಬೋದು ಈ ಬೆಟ್ಟದಿಂದ ಊರಿಗೆ, ಅಷ್ಟೊಂದು ಹೈಟ್ ಇಲ್ಲಿದೆ ನೋಡಿ. ಅದೋ ಅಲ್ಲಿ ಕಾಣ್ತಾ ಇದೆಯಲ್ಲ ಬಂಕಾಪುರ ಗ್ರಾಮ, ಒಂದು ಜೂಮ್ ಮಾಡಿ ತೋರಿಸ್ತೇನೆ ನೋಡಿ. ಬಂಕಾಪುರ ಗ್ರಾಮ ಹಾಗೂ NH 4 Hubli to Bengaluru ರಸ್ತೆಯು ಇಲ್ಲಿ ಕಾಣ್ತಾ ಇದೆ. ಇದರ ಮೇಲ್ಗಡೆ ನಿಂತರೆ ಸುತ್ತಮುತ್ತಲೇ ಬರುವಂತ ಎಲ್ಲ ಊರುಗಳು ಕಣ್ಣಿಗೆ ಕಾಣ್ತಾ ಇದೆ ನೋಡಿ. ಈಗ ಮತ್ತೊಮ್ಮೆ ತೋರಿಸ್ತಾ ಇದ್ದೆ ನಿಮಗೆ ಕುಂದೂರು ಗ್ರಾಮ ಇದು. ಎಷ್ಟೊಂದು ಈ ಬೆಟ್ಟದಲ್ಲಿ ಕಾಣ್ತಾ ಇದೆಯಲ್ಲ ಇನ್ನೊಂದು ದೇವಸ್ಥಾನ. ನಾಗಲಿಂಗ ನೋಡಿ, ಉದಯಿಸು ಮುಳುಗುವ ಸೂರ್ಯನ ದೃಶ್ಯ. ದೇವಿಯ ಒಂದು ದರ್ಶನ ಪಡಿತಾ ಇದ್ದಾರೆ ನೋಡಲು ಬಂದಂತ. ಬನ್ನಿ, ಈ ಕೆಳಗಡೆ ಕಾಣ್ತಾ ಇದೆಯಲ್ಲ, ಇದು ಒಂದು ಚೆನ್ನಾಪುರ ಗ್ರಾಮ ಅಂತೇಳಿ. ಈ ಗ್ರಾಮಕ್ಕೆ ಹತ್ತಿ ಹಾಗೂ ಕುಂದೂರಿಗೂ ಹತ್ತಿ ಬೆಟ್ಟದ ಮೇಲೆ ಇದೆ ಊರು ನೋಡಿ. ಇಲ್ಲೊಂದು ದೇವಿಯ ಒಂದು ದರ್ಶನ ಮೂರ್ತಿ ಇದೆ. ಈ ದೇವಿಯ ದರ್ಶನವನ್ನು ಮಾಡೋಣ. ಇಲ್ಲಿ ಸಹ ನಾವು ಬಂದ ಸಮಯದಲ್ಲಿ ಬಾಗಿಲು ಹಾಕಿತ್ತು, ಖಂಡಿತ ಹೊರಗಡೆಯಿಂದ ದರ್ಶನ ತಗೊಂಡ್ವಿ. ಹಾಗೆಯೇ ನಿಮಗೊಂದು ಸುತ್ತಲೂ ಇನ್ನೊಮ್ಮೆ ಮತ್ತೊಮ್ಮೆ ಕುಂದೂರು ಗ್ರಾಮವನ್ನು ಇಲ್ಲಿಂದ ನಿಮಗೆ ತೋರಿಸ್ತೇನೆ ನೋಡಿ. ಇವಾಗ ತೋರಿಸ್ತಾ ಇದ್ದೆ ನೋಡಿ. ಮತ್ತೆ ಅದೇ ಕೆರೆ ಕುಂದೂರು ಗ್ರಾಮದಲ್ಲಿ ಬರುವಂತ ಮಧ್ಯ ಬಸ್ ಸ್ಟ್ಯಾಂಡದ ಪಕ್ಕದಲ್ಲಿ ಬರುವಂತ ಒಂದು ಕುಂದೂರು ಕೆರೆಯ ಇದು ಕುಂದೂರು ಗ್ರಾಮ ನೋಡಿ. ಎಷ್ಟು ದೂರಿಂದ ಮನೆಗಳು ಹೇಗೆ ಕಾಣ್ತಾ ಇದೆ, ಕೆರೆ ಕಾಣ್ತಾ ಇದೆ. ಅದರ ಪಕ್ಕದಲ್ಲಿ ಬರುವಂತ ಇನ್ನೊಂದು ಊರು ಏನಪ್ಪಾ ಅಂದ್ರೆ ನೀರಲಿಗೆ ಗ್ರಾಮ ನೋಡಿ. ಇವಾಗ ಇಲ್ಲಿ ಕಾಣ್ತಾ ಇದೆ ನಿಮಗೆ, ಜೂಮ್ ಹೊಡಿತಾ ಇದ್ದೇನೆ. ನೀರಲಿಗೆ ಗ್ರಾಮ ಹಾಗೂ ಆ ನೀರಲಿಗೆ ಪಕ್ಕದಲ್ಲಿ ಇರುವಂತ ಒಂದು ದೊಡ್ಡದಾದ ಕೆರೆ ಇದೆ. ಆ ಕೆರೆಯ ದೃಶ್ಯವನ್ನು ನೀವು ಇಲ್ಲಿ ಈ ಚಿತ್ರಣದಲ್ಲಿ ನೋಡ್ಬೋದು ನೋಡಿ. ಇವಾಗ ತೋರಿಸ್ತೇನೆ, ಈಗ ಬಲಗಡೆ ಬರ್ತಾ ಇದೆ. ಇದು ನೀರಲಗಿ ಗ್ರಾಮ.
ಇದೇ ಆ ನೀರ್ಲಿ ದೊಡ್ಡ ಕೆರೆ ನೋಡಿ ಕಾಣ್ತಾ ಇದೆ. ಹಾಗೆ ಒಂದು ಸುತ್ತಲೂ ರೌಂಡ್ ಹೊಡೆಯೋಣ ನೋಡಿ. ನೀವು ಯಾರಾದರೂ ಬರಬೇಕಂದ್ರೆ ಖಂಡಿತ ಒಳ್ಳೆ ನೋಡುವಂತ ಒಂದು ಸುಂದರವಾದ ಜಾಗ, ಬಂದು ಖಂಡಿತ ಅಭಿಮಾನಿಗಳು ನೋಡ್ಬೋದು. ಯಾಕಂದ್ರೆ ಇಂಥ ವಿಡಿಯೋಗಳನ್ನು ಮತ್ತೆ ಮತ್ತೆ ನೋಡೋಣ. ನಮ್ಮ ಪೇಜನ್ನು ಫಾಲೋ ಮಾಡಿ, ಸಪೋರ್ಟ್ ಮಾಡಿ, ಪ್ರೋತ್ಸಾಹಿಸಿ, ಹಾರೈಸಿ ಹಾರೈಸಿ. ನಿಮ್ಮಲ್ಲಿ ಯಾರಾದರೂ ನಿಮ್ಮೂರಲ್ಲಿ ಇಂಥ ಒಳ್ಳೆ ಒಂದು ಚಿತ್ರ ದೃಶ್ಯ ಇದ್ದರೆ ನಮಗೆ ಖಂಡಿತ ತಿಳಿಸಿ ಕಾಮೆಂಟ್ ಮುಖಾಂತರ. ನಾವು ಬಂದು ಒಂದ್ಸಲ ನಿಮ್ಮ ಊರಿಗೆ ಬಂದು ಇಂಥ ವಿಡಿಯೋನ ಮಾಡೋಣ. ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ವಂದನೆ.